ಹಾಯ್ ಫ್ರೆಂಡ್ಸ್, ನಾನು Rajini. Welcome to Rajini Express. Exactly ನೀವು ನೋಡ್ತಾ ಇದ್ದೀರಾ challenging star darshan ಅವ್ರನ್ನ Udgharsha ಚಿತ್ರದ trailer launch ಮಾಡಕ್ಕೆ ಬಂದಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ್ರು. ಆ ಒಂದು ಸಂದರ್ಭದಲ್ಲಿ ಫ್ಲಾಶ್ ಬ್ಯಾಕ್ ಹೋಗ್ತಾರೆ. ಲೈಟ್ ಬಾಯ್ ಆಗಿದ್ದಂತಹ ಸಂದರ್ಭದಲ್ಲಿ ಏನೋ ಒಂದು ನೆನ್ಪು ಮಾಡ್ಕೊಳ್ತಾರೆ. ಆ ಘಟನೆ ಯಾವುದು ಏನು ಅನ್ನೋದಿದೆ. ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ. ಆದ್ರೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಒಂದು ಮಾತು ಮಾತಾಡಿಬಿಟ್ಟು ರಿಲೀಸ್ ಮಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಕನ್ನಡ ಚಿತ್ರರಂಗದ ದೊಡ್ಡ ದೊಡ್ಡ ಹಿರಿ ಕಲಾವಿದರು ಹಾಗೇನೆ ತಂತ್ರಜ್ಞರು ಎಲ್ಲರೂ ಇದ್ದಾರೆ. ಇವರೆಲ್ಲ ತುಂಬ ಮೇಲಿದ್ದಾರೆ. ಇವ್ರು ಕೆಳಗಡೆ ನಾವೆಲ್ಲ ಕಾಲ ಹತ್ರ ಇದೀವಿ ಅಷ್ಟೇನೆ. ಆದರೆ ಅವ್ರು ಕೇಳೋದು ಹೆಚ್ಚ, ನಾವು ಮಾಡೋದು ಹೆಚ್ಚ. ಈ ಸಿನಿಮಾ ಒಳ್ಳೇದಾಗಲಿ. ಅದರಲ್ಲೂ ಈಗ ಗೊತ್ತಿರೋ ಅನೂಪ್ ಆಗ್ಬೋದು, ಹಾಗೆ ತಾನಿಯವ್ರು ಆಗ್ಬೋದು, ಇಬ್ರು ಇದ್ರಲ್ಲಿ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಅವರಿಬ್ಬರ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಏನಂದ್ರೆ, ಅನೂಪ್ದು ಕಮಿಟ್ಮೆಂಟ್. ನಾನು ಸುಮಾರು ಜನ ಕಮ್ಮಿ ನೋಡಿದ್ರು ಹೊರಗಡೆಯಿಂದ ಬಂದಾದ್ಮೇಲೆ ಪಾಪ ಅವ್ರಿಗೆ ಭಾಷೆ ಬರಲ್ಲ ಅಂತ. ಬಟ್ ಪ್ರಾಕ್ಟೀಸ್ ಮಾಡಿ ಡೈಲಾಗ್ ಹೇಳಿ, and he also dub the movie. So that's a great thing and good work what done. ಹಾಗೆ ತಾನಿ ಅವ್ರ ಬಗ್ಗೆ ನಾನು ಹೇಳಂಗೆ ಇಲ್ಲ, very good extraordinary worker. So ಅವ್ರು ಇವ್ರ ಜೊತೆ ಕೆಲಸ ಮಾಡಿದ್ದಾರೆ ಅಂದ್ರೆ ಅವ್ರು ಇನ್ನೂ ಎಷ್ಟು ಟ್ಯೂನ್ ಆಗಿರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಆಲ್ the best, ಒಳ್ಳೇದಾಗಲಿ. ಆಮೇಲೆ ದೇಸಾಯಿ ಸರ್ ಬಗ್ಗೆ ಮಾತಾಡಂಗೆ ಇಲ್ಲ, ಅವ್ರು ಏನೇ ಮಾಡಿದ್ರು ಕೂಡ ಅದಕ್ಕೊಂದು ಅರ್ಥ ಇರುತ್ತೆ. ಆಮೇಲೆ ಈಗ ಇಷ್ಟೊತ್ತು ಇದು ಮಾಡ್ತಿದ್ರು, ಬಟ್ ಇದೊಂದು ಹೇಳಕ್ ಇಷ್ಟಪಡ್ತೀನಿ. ನಮ್ಮೂರ ಮಂದಾರ ಹೂವೇ ನಡಿಬೇಕಾದ್ರೆ ಆ್ಯಕ್ಚುಲಿ ಅದು ರಿಲೀಸ್ ಟೈಮಲ್ಲಿ ಜನ್ಮ ಜೋಡಿ ನಾನು ಅವಾಗ ಒಂದು ನಾರ್ಮಲ್ ಒಬ್ಬ ಲೈಟ್ ಬಾಯ್ ನಾನು. ಈ ಪ್ರಿವ್ಯೂ ಶೋ ಹೇಗಿರುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಸೊ ಎಲ್ರಿಗೂ ಟಿಕೆಟ್ ಬಂತು. ಆ್ಯಕ್ಚುಲಿ ಸಿನಿಮಾ ರಿಲೀಸ್ ಆಗಿದೆ ಹಿಂಗೆ ನಡ್ರಿ ಅಂದ್ಬಿಟ್ಟು ಅವತ್ತೆಲ್ಲ ಶಿವಣ್ಣ ಆಗಲಿ ರಮೇಶ್ ಸರ್ ಆಗಲಿ ಎಲ್ಲರೂ ಬಂದರು. ಆ್ಯಕ್ಚುಲಿ ಗಾಯತ್ರಿ ಥಿಯೇಟ್ರ್ ಮೈಸೂರಲ್ಲಿ ಅವ್ರು ಶೂಟಿಂಗ್ ಮಾಡ್ತಿದ್ರು. ಆ ಸಿನಿಮಾನ ನಾವು ಪ್ರಿವ್ಯೂ ಶೋ ಅಂದ್ರೆ ಹಿಂಗಿರುತ್ತೆ ಅಂತ ನೋಡಿ ಆನಂದ ಪಟ್ಟಿದ್ದು ಒಂದು. ಅದಾದ್ಮೇಲೆ ಅದ್ರಲ್ಲಿ ತುಂಬ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಒಂದು ತುಂಬ ಇಷ್ಟ ಆಯಿತು. ಅಂದರೆ ಒಬ್ರು ಡೈರೆಕ್ಟರ್ಗೆ ಏನಂತ ಬರೀ ಒಂದು ಚಪ್ಪಾಳೆ ಚಿಟ್ಕಿಲೆ ಇಡೀ ಸಿನಿಮಾ ಕತೆ ಬಿಟ್ಟು ಹೊಟ್ಟೋದ್ರು. That's a big thing ನನಗನ್ಸಿದ್ದು. ನೋಡಪ್ಪ ಈ ಥರ ಅಂತ ಅಂದ್ಬಿಟ್ಟು ಇಂದ ಆ ಥರ ಅವ್ರಿಗೆ ಹೇಳಂಗೆ ಇಲ್ಲ ಅವ್ರಿಗೆ. ಸೊ ಅವ್ರಿದ್ರೆ ಸಿನಿಮಾದಲ್ಲಿ ಆ್ಯಕ್ಚುಲಿ ಇದಕ್ಕಿಂತ ಹೆಚ್ಚು ಈಗ ಹೆಚ್ಚು ಕಮ್ಮಿ ನಾನು ಹೇಳ್ತಾರೆ ಒಂದು 20-22 ವರ್ಷದ ಹಿಂದೆ ಕತೆ, ಅದಕ್ಕಿಂತ ಹೆಚ್ಚು ಮುಂದೆ ಬಂದ್ಬಿಟ್ಟಿದ್ದಾರೆ. ಸೊ ಈ ಸಿನಿಮಾ ಅಂತೂ ನಿಜವಾಗ್ಲೂ ಎಲ್ಲರಿಗೂ ಒಳ್ಳೇದಾಗುತ್ತೆ. ಸೊ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ರಿಲೀಸ್ ಮಾಡ್ಬೇಕು.
Darshan ಅವರು ಎಷ್ಟೇ ಎತ್ತರಕ್ಕೆ ಬೆಳೆದ್ರು ಕೂಡ ತಾವು ನಡೆದು ಬಂದಂತಹ ಹಾದಿಯನ್ನ ಮರ್ತಿಲ್ಲ. ಹಾಗೇನೆ ಎಷ್ಟೇ ಎತ್ತರದಲ್ಲಿದ್ರು ಕೂಡ ತಾವು ಏನಂದ್ರೆ ಏನೂ ಅಲ್ಲ ಅನ್ನೋ ಒಂದು ರೀತಿಯಲ್ಲಿ ಇರ್ತಾರೆ. ಆ ಒಂದು ಸಿಂಪ್ಲಿಸಿಟಿನೇ ಅನ್ಸುತ್ತೆ ಅಭಿಮಾನಿಗಳಿಗೆ ಸಖತ್ ಇಷ್ಟ ಆಗೋದು. ಏನಂತೀರಾ ಫ್ರೆಂಡ್ಸ್? ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕ ಡಿ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಈ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.